ಹಾಯ್, ಹಲೋ, ನಮಸ್ಕಾರ. Karavali Malnad vlogs and recipe ಚಾನೆಲಿಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ ಕಫಕ್ಕೆ ಮಾಡುವಂಥ ಮನೆಮದ್ದು. ಇದು ತುಂಬ ಬೆಸ್ಟ್ ಮತ್ತು ಈಸಿಯಾದ ರೆಮಿಡಿಯಾಗಿದೆ. ಇದನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಸಮೇತ ಕೊಡ್ಬೋದು. ಬನ್ನಿ, ಅದು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ.
ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇರೋದು ತುಂಬೆ ಗಿಡ. ಬಹಳಷ್ಟು ಜನರಿಗೆ ಈ ತುಂಬೆ ಗಿಡ ಗೊತ್ತು ಮತ್ತು ಅದರ ಪ್ರಯೋಜನಗಳು ಗೊತ್ತಿದೆ. ಇನ್ನು ತುಂಬ ಜನರಿಗೆ ಈ ತುಂಬೆ ಗಿಡನೂ ಗೊತ್ತಿಲ್ಲ, ಅದರಿಂದ ಆಗಿರುವ ಔಷಧಿಯ ಗುಣಗಳು ಏನೇನಿದೆ ಅಂತಲೂ ಗೊತ್ತಿಲ್ಲ. ಇವಾಗ ನಾನು ಒಂದು ಮನೆ ಮದ್ದು ಈ ತುಂಬೆ ಗಿಡದ ಎಲೆಯಿಂದ ಮಾಡ್ತಾ ಮಾಡ್ತಾನೆ ಇದ್ರ ಪ್ರಯೋಜನದ ಬಗ್ಗೆ, ಈ ಗಿಡದ ಪ್ರಯೋಜನ ಬಗ್ಗೆ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಆದರೆ ಇದು ಸಣ್ಣ ಗಿಡದಲ್ಲಿ ಔಷಧೀಯ ಗುಣಗಳು ಅಪಾರವಿದೆ. ಹೊಟ್ಟೆಯಲ್ಲಿ ಹುಳ ಆಗಿದರೆ ತುಂಬೆ ಹೂವು ಮತ್ತು ಎಲೆಯ ರಸಕ್ಕೆ ಜೇನುತುಪ್ಪ ಸೇರಿಸಿ ಕುಡಿದರೆ ಹೊಟ್ಟೆಯಲ್ಲಿ ಇರುವಂಥ ಹುಳಗಳು ನಿವಾರಣೆ ಆಗುತ್ತದೆ. ಇಲ್ಲಿ ನೋಡಿ, ನಾನು ಸ್ವಲ್ಪ ತುಂಬೆ ಗಿಡನ ಹೂವಿನ ಸಮೇತ ತೆಗೆದುಕೊಂಡಿದ್ದೀನಿ ಹಾಗೂ ಇನ್ನು ಸ್ವಲ್ಪ ದೊಡ್ಡ ಪತ್ರೆ ಎಲೆನ ತೆಗೆದುಕೊಂಡಿದ್ದೀನಿ. ಅದು ದಂಟೆಲ್ಲ ಹಾಕಬಾರ್ದು, ತುಂಬೆ ಎಲೆ ಮಾತ್ರ. ಮತ್ತು ಹೂವು ಇದ್ರೂ ಹಾಕ್ಬೋದು, ಅದೂ ಒಳ್ಳೆಯದೇ ದೇಹಕ್ಕೆ. ಈ ಎಲೆನೆಲ್ಲ ಬಿಡಿಸಿ ನಾನು ಸ್ವಲ್ಪ ಬೆಚ್ಚಗಿನ ನೀರಲ್ಲಿ ಚೆನ್ನಾಗಿ ತೊಳಿತಾ ಇದ್ದೀನಿ. ತಣ್ಣೀರಲ್ಲಿ ಬೇಕಾದ್ರೂ ಇದನ್ನು ತೊಳೆಯಿರಿ, ಆದರೆ ನಾನು ಇದನ್ನು ಮಕ್ಕಳಿಗೆ ಕೊಡೋದ್ರಿಂದ ಬೆಚ್ಚಗಿನ ನೀರಲ್ಲೇ ಇದನ್ನು ಕ್ಲೀನಾಗಿ ತೊಳಿತಾ ಇದ್ದೀನಿ. ಮನೆಯ ಹಿತ್ತಲಿನಲ್ಲಿ ತುಂಬೆ ಗಿಡವನ್ನು ನೆಡುವುದರಿಂದ ಕೀಟಬಾಧೆಯಿಂದ ರಕ್ಷಿಸಬಹುದು. ಮುಖದಲ್ಲಿ ಚರ್ಮ ಅಥವಾ ಅಲರ್ಜಿ ಸಮಸ್ಯೆ ಇದ್ದವರು ಈ ತುಂಬೆ ಎಲೆಯ ಪೇಸ್ಟನ್ನು ಮಾಡಿ ಚರ್ಮದ ಮೇಲೆ ಲೇಪನ ಮಾಡಬೇಕು. ಇಷ್ಟೇ ಅಲ್ಲ, ಇನ್ನು ಹತ್ತು ಹಲವಾರು ಸಮಸ್ಯೆಗಳಿಗೆ ಈ ತುಂಬೆ ಗಿಡದಿಂದ ಪರಿಹಾರವಿದೆ. ನೋಡಿ, ಇವಾಗೆಲ್ಲ ಇದನ್ನು ಚೆನ್ನಾಗಿ ತೊಳೆದಿದ್ದೀನಿ. ಇವಾಗ ಇದರ ರಸವನ್ನು ತೆಗಿಬೇಕು. ಕುಟ್ಟಣಿಗೆ ಹಾಕಿ ಕುಟ್ಟಣಿಗೆಯಲ್ಲಿ ಈ ಎಲೆಯನ್ನೆಲ್ಲ ಹಾಕಿ ಚೆನ್ನಾಗಿ ಕುಟ್ಟಿ ರಸವನ್ನು ತೆಗಿತಾ ಇದ್ದೀನಿ. ಇದು ಕುಡಿಲಿಕ್ಕೆ ಮಾತ್ರ ತುಂಬ ಕಹಿ ಇರುತ್ತದೆ. ಇದರ ರಸನ ಕುಡಿದ ತಕ್ಷಣವೇ ಮಕ್ಕಳು ಇದನ್ನು ವಾಮಿಟ್ ಮಾಡ್ತಾರೆ. ವಾಮಿಟ್ ಮಾಡಬೇಕು, ಇದರಿಂದ ಕಫ ಆಚೆ ಬರುತ್ತದೆ. ಕೆಲವೊಂದು ಮಕ್ಕಳು ಏನೇ ಕುಡಿದ್ರೂ ವಾಮಿಟ್ ಮಾಡಲ್ಲ, ಕಫನ ಆಚೆ ತೆಗಿಯಲ್ಲ. ಆವಾಗ ಏನು ಮಾಡಬೇಕು, ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಒಂದು ಲೋಟ ತುಂಬ ನೀರು ಕೊಟ್ಟು ಆಮೇಲೆ ಇದನ್ನು ಕುಡಿಲಿಕ್ಕೆ ಕೊಡಿ. ಆವಾಗ ಇದನ್ನು ಕುಡ್ದಿದ ತಕ್ಷಣ ವಾಮಿಟ್ ಬರುತ್ತದೆ, ಆವಾಗ ಕಫ ಎಲ್ಲ ಆಚೆ ಬರುತ್ತದೆ.
ತುಂಬ ಬೆಸ್ಟ್ ರೆಮಿಡಿ ಇದು ಕಫಕ್ಕೆ. ಬೇಗ ನೀವು ಒಂದೆರಡು ದಿನ ಈ ಥರ ಮಾಡಿ ನೋಡಿ, ಕಫ ಬೇಗ ಕ್ಯೂರ್ ಆಗುತ್ತದೆ. ಎದೆಯಲ್ಲಿ ಕಟ್ಟಿದಂಥ ಕಫ ಎಲ್ಲ ಹೋಗಿ ಬೇಗ ಕ್ಯೂರ್ ಆಗುತ್ತದೆ. ಇದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಸಮೇತ ಇದು ಉಪಯುಕ್ತವಾದ ಮನೆಮದ್ದಾಗಿದೆ. ನೋಡಿ, ಇವಾಗ ನಾನು ದೊಡ್ಡ ಮಗನಿಗೆ ಕೊಡ್ತಾ ಇದ್ದೀನಿ. ನಮ್ಮ ಮಕ್ಕಳು ಇದನ್ನು ಕುಡಿದ ತಕ್ಷಣ ಒಂದು ಹತ್ತು ನಿಮಿಷದಲ್ಲಿ ಕಫ ಎಲ್ಲ ತೆಗಿತಾರೆ, ಅದಕ್ಕೆ ನಾನು ನೀರು ಕೊಟ್ಟಿಲ್ಲ.
ಹಾಂ,
ಇವಾಗ ನೋಡಿ ಚಿಕ್ಕವನು, ಇದು ತುಂಬ ಕಹಿ ಇರುತ್ತದಲ್ಲ, ಅದಕ್ಕೆ ಅವನಿಗೆ ಸ್ವಲ್ಪ ಒಂದು ಸ್ಪೂನಷ್ಟು, ಆಮೇಲೆ ಇದು ಕುಡ್ದಿದ ನಂತರ ಜೇನುತುಪ್ಪ ಕೊಡ್ತಾಯಿದ್ದೀನಿ.
ಕುಡಿ. ಹಾಂ, ಕುಡಿ, ಅಷ್ಟು ಕುಡಿ.
ನೋಡಿ ಫ್ರೆಂಡ್ಸ್,
ಜೇನುತುಪ್ಪ ಕೊಡ್ತೀನಿ, ಕುಡಿ.
ತುಂಬ ಈಸಿಯಾದ ಬೆಸ್ಟಾದ ಹೋಮ್ ರೆಡಿ ಮಿಡಿ ಇದು ಕಫಕ್ಕೆ.
ಜೇನುತುಪ್ಪ ತಗೋ.
ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಇನ್ನೊಂದು ಹೊಸದಾದ ರೆಸಿಪಿಯೊಂದಿಗೆ ಸಿಗ್ತೇನೆ. Bye bye, take care, thank you friends.